ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂಥ ಜಾಗ ಪುಂಚಲಕಾಡು ಗ್ರಾಮ, ಕಾಪು ತಾಲೂಕು, ಉಡುಪಿ ಜಿಲ್ಲೆ. ವೀಕ್ಷಕರೇ, ಹುಟ್ಟಿದ ಊರಿನಲ್ಲೊಂದು ಕೃಷಿ ಭೂಮಿ ಹಾಗೂ ತೋಟದ ಮನೆ ಬೇಕು ಅಂತ ಹುಡುಕುತ್ತಿದ್ದೀರಾ? ಹಾಗಾದರೆ ಇದು ನಿಮಗಾಗಿ. ವೀಕ್ಷಕರೇ, ಈ ತೋಟದಲ್ಲಿ 100ರಿಂದ 150 ತೆಂಗು, 1000 ಅಡಿಕೆ ಮರ, 600 ಅಡಿಕೆ ಸಸಿ ಹಾಗೂ 40 ಸಾಗುವಾನಿ, ಹಾಗೆ ಒಂದಷ್ಟು ಬಾಳೆ ತೋಟ, 20 ಹೆಬ್ಬೆಲಸು, ಒಂದು ಕೆರೆ ಹಾಗೂ ಒಂದು ಬಾವಿ, 2 ಬೋರ್ವೆಲ್, ಕಾರ್ಮಿಕ ಕೊಠಡಿ ಹಾಗೂ ಮನೆ ಒಳಗೊಂಡಂತೆ 7 ಎಕರೆ 2 ಸೆಂಟ್ಸ್ ಕೃಷಿ ಭೂಮಿ. ಈಗಾಗಲೇ ಕಟಾವು ಹಂತಕ್ಕೆ ಬಂದಿರುವಂತಹ ಗದ್ದೆ. ಸರ್, ಈ ಕೃಷಿ ಭೂಮಿಯು ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರ ಮಾಲೀಕರಿಂದ ಮಾರಾಟ ಆಗ್ತಾ ಇದೆ. ವೀಕ್ಷಕರೇ, ಇನ್ನು ಸಾಕಷ್ಟು ವಿಚಾರಗಳು ಈ ಕೃಷಿ ಭೂಮಿಯ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿರ್ತೇವೆ, ಅಲ್ಲಿ ಹೋಗಿ ಕೂಡ ನೋಡ್ಕೊಳ್ಬೋದು. ಹಾಗೂ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಮಾಲೀಕರ ನಂಬರ್ಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿದುಕೊಳ್ಬೋದು ಅಂತ ಹೇಳ್ತೇನೆ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.